ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಕೊನೆಯಲ್ಲಿ ಇದನ್ನು ವೀಕ್ಷಣೆಯನ್ನು ಮಾಡಿ. ಯಾರು ಮನೆಯಲ್ಲಿ ಯೂಶಲಿ ಕೆಲವೊಂದು ಸೊಫಿಸ್ಟಿಕೇಟೆಡ್ ಮನೆಗಳಲ್ಲಿ ನಾನು ನೋಡಿದ್ದೇನೆ, ತುಂಬ ರಿಚ್ ಪೀಪಲ್ಸ್ ಆಗಿರ್ಬೋದು, ಮಧ್ಯಮಾವಧಿಯಲ್ಲಿರ್ತಕ್ಕಂಥವ್ರಾಗಿರ್ಬೋದು. ಇತ್ತೀಚೆಗಂತೂ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿದೆ, ಅದು ಆಲ್ರೆಡಿ ತುಂಬ ದಿನಗಳಿಂದ ಬರ್ತಾ ಇದೆ. ದಯಮಾಡಿ ಈ ಥರ ಮಾಡ್ತಕ್ಕಂಥದ್ದು ವಾಸ್ತುವಿನ ದೋಷ ಬರ್ತದೆ. ಮನೆಯಲ್ಲಿ ಲಕ್ಷ್ಮಿಯ ಒಂದು ಸ್ಥಾನದಲ್ಲಿ ಕೊರತೆ ಬರ್ತದೆ. ಮನೆ ನಾವು ಯೂಶಲಿ ಮನೆಯನ್ನು ಪ್ರತಿಯೊಂದು ನಾವು ವಿಚಾರಗಳಲ್ಲಿ ತಗೊಂಡಾಗ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ನೋಡ್ತೀವಿ. ಬಟ್ ಒನ್ ಥಿಂಗ್ ಖಂಡಿತವಾಗಿ ಇದು ಅಷ್ಟೇ ಸತ್ಯ ಕೂಡ. ನಾವು ಒಂದು ವಿಚಾರಕ್ಕೆ ಜಸ್ಟ್ ಒಂದು ಆಧ್ಯಾತ್ಮಿಕವಾಗಿ ಒಂದು ಸಣ್ಣ ಎರಡು ಲೈನ್ ಹೇಳ್ತೀನಿ ಕೇಳಿ. ಯಾರದೇ ಒಬ್ಬ ಮನುಷ್ಯನನ್ನು ನಾವು ಕಾಲಿಂದ ಹೀಗೆ ತಗ್ಲಿಸಿದಾಗ ಮತ್ತೊಂದು ಮಾಡಿದಾಗ ಆತನ ನಮಸ್ಕಾರ ಮಾಡ್ತಕ್ಕಂಥದ್ದು ಅವನಲ್ಲಿರ್ತಕ್ಕಂಥ ದೈವದ ಒಂದು ವಿಚಾರಕ್ಕೆ. ಅವನಿಗೆ ಮರ್ಯಾದೆ ಕೊಡ್ತಿದೆಯೋ ಹೇಗೆ ಗೊತ್ತಿಲ್ಲ ನನಗೆ. ಅವನಲ್ಲಿರ್ತಕ್ಕಂಥ ದೈವ, ಆರಾಧ್ಯ ದೈವ, ಇಷ್ಟ ದೈವ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಮನೆಯಲ್ಲೂ ಅಷ್ಟೇ ಆಯಾ ದೈವಿಕ ಶಕ್ತಿ, ಆಯಾ ಮನೆದೇವರ ಶಕ್ತಿ ಇದ್ದೇ ಇರ್ತದೆ. ಏನೇ ನಾವು ಫಾರಿನ್ ಕಲ್ಚರ್ಡ್ ಅಲ್ಲಿದ್ದೀವಿ, ಅದೇ ರೀತಿಯಾಗಿ ಮನೆಯನ್ನು ನಿರ್ಮಾಣ ಮಾಡಿದ್ದೀವಿ, ಅಪಾರ್ಟ್ಮೆಂಟ್ಸಲ್ಲಿದ್ದೀವಿ, etcetera etcetera etcetera, whatever it may be, don't do this work. ಈ ಕೆಲಸಗಳನ್ನು ಮಾಡ್ಕೋಬೇಡಿ. It's a very specialising ಒಂದು ಸಮಸ್ಯೆ ಕೊಡ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಯಾರ್ಯಾರು ಈ ಥರದ ಸಮಸ್ಯೆಗಳನ್ನು ಮಾಡ್ತಿದ್ದೆ ಕೂಡಲೇ ನಿಲ್ಲಿಸಿ. ಬದಲಾಗಿ ನಾವು ಸನಾತನ ಧರ್ಮದವರು ಅಂದರೆ ಅರ್ಥಾತ್ ನಮ್ಮದು ಎಲ್ಲ ಕೂಡ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥದ್ದು. ಆ ಸಂಸ್ಕೃತಿಯನ್ನು ಉಳಿಸೋಣ, ಆ ಭಾರತೀಯ ಸನಾತನಕ್ಕೆ ಒಂದು ಧರ್ಮವನ್ನು ಸಿಗ್ತಕ್ಕಂಥದ್ದು ಮಾಡೋಣ.
ಶಾಶ್ವತವಾಗಿ ನಾವು ಏನು ರೂಢಿಯನ್ನು ಮಾಡ್ಕೊಂಬಂದಿದ್ದೀವೋ ಆ ರೂಢಿಯನ್ನು ಮಾಡ್ಕೊಂಡು ಬರ್ತಕ್ಕಂಥದ್ದು ಭಾಳ ಇದು. ಏನುಗಳೇ ಬರೀ ಏನು ವಿಚಾರನೇ ಹೇಳ್ತಾ ಇಲ್ಲ, ಸುಮ್ಮನೆ ಎಲಸ್ಟೈಸ್ ಮಾಡ್ತಾ ಇದ್ದೀರಾ. ಅಫ್ಕೋರ್ಸ್ ಕೊನೆಯ ಭಾಗದಲ್ಲಿ ನೋಡಿ, ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಸೋಮವಾರ ಈ ದಿನ ನವಮಿ ತಿಥಿ ಇದೆ, ಕೃಷ್ಣ ಪಕ್ಷ, ಧೃತಿಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:12 9:37. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 11:03 ಮಧ್ಯಾಹ್ನ 12:28. ಗುಳಿಕ ಕಾಲ ಮಧ್ಯಾಹ್ನ 1:54 3:19 ಮಧ್ಯಾಹ್ನದವರೆಗೂ. ಇವತ್ತಿನ ದುಷ್ಟ ಮುಹೂರ್ತ ಮಧ್ಯಾಹ್ನ 12:50 1:32. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 9:20 10:02. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಈ ದಿನ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ, ಅಂದರೆ ರಾಹುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದು ಇದೆ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಸಂಗಾತಿಯಿಂದ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ, ಬಿಸ್ನೆಸ್ ಪಾರ್ಟ್ನರ್ಸಿಂದ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಹಾಗೆ ಒಂದು ಕ್ರಿಯೇಟಿವಿಟಿಯಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ, ದಾಂಪತ್ಯದಲ್ಲಿ ಸುಖವನ್ನು ಕಾಣ್ತಕ್ಕಂಥದ್ದಿರ್ತದೆ. ಒಟ್ಟಾರೆಯಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಶುಭದ ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ. ಹಾಗೆಯೇ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಅಲ್ಲಿ ಎಳ್ಳಿನ ಪದಾರ್ಥಗಳನ್ನು ಹಂಚಿ, ಖಂಡಿತ ನಿಮ್ಮ ನಷ್ಟ ಕಡಿಮೆ ಆಗುತ್ತೆ, ಶುಭವನ್ನು ತರುತ್ತೆ. ಯಾವುದೇ ಒಂದು ಕೆಟಗರೀಸಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಮೇಷರಾಶಿಯವರಿಗೆ ಅತ್ಯಂತ ಶುಭದ ದಿನದಲ್ಲಿ ಒಂದು. ಆ vrishabha ರಾಶಿಯವರಿಗೆ ಅತಿ ಪ್ರಮುಖವಾಗಿ ಅಧಿಕಾರದ ವಿಚಾರದಲ್ಲಿ ಜಯವನ್ನು ಸಾಧಿಸ್ತೀರಿ. ರಾಜಕೀಯವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಲಾಭವನ್ನು ಜಯಿಸ್ತಕ್ಕಂಥದ್ದಿರುತ್ತೆ. ಶತ್ರುವಿನ ದಮನವನ್ನು ಮಾಡ್ತಕ್ಕಂಥದ್ದು ಈ ದಿನ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ. ಕಾರ್ಯಗಳು ವಿಶೇಷವಾಗಿ ನಡೆಯುತ್ತೆ. ಆದರೆ ದಾಂಪತ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ತದೆ. ಬಟ್ ಇನ್ನೆಲ್ಲ ವಿಚಾರದಲ್ಲೂ ಶುಭ. ವಿದ್ಯಾರ್ಥಿಗಳಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಯಾವುದೇ ಒಂದು ರಂಗದಲ್ಲಿರ್ತಕ್ಕಂಥವ್ರಿಗೂ ಈ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷ ಫಲಲಭ್ಯತೆ ಆಗ್ತದೆ. ಹಾಗೆ ಮಿಥುನ ರಾಶಿಗೆ ಬಂದಾಗ ಸ್ವಲ್ಪ ಆಲಸ್ಯದ ಮನೋಭಾವ ಕಾಡುತ್ತೆ, ಹಾಗೆ ಅಧಿಕಾರದ ಮನೋಭಾವ ಕಾಡುತ್ತೆ, ರಾಜಕೀಯ ಮನೋಭಾವನೆ ಕಾಣ್ತಕ್ಕಂಥದ್ದು ಸಹಿತವಾಗಿದೆ. ಸ್ವಲ್ಪ ಎಚ್ಚರಿಕೆ, ನೀವು ಕೆಲವೊಂದು ವಿಚಾರಗಳನ್ನು ಸುಳ್ಳನ್ನು ಹೇಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗಬಹುದು. ಆ ಸುಳ್ಳೇ ಸ್ವಲ್ಪ ಮುಂದೆ ಬರ್ತಕ್ಕಂಥ ದಿನಮಾನಗಳ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರೋದ್ರಿಂದ ಯಾವುದೇ ಕಾರಣಕ್ಕೂ ಸತ್ಯವನ್ನೇ ಹೇಳಿ.
ಹಾಗೆ ಭಾಳ ಮುಖ್ಯ, ತುಂಬಾ ನಿಮಗೆ ಸ್ನೇಹಿತರು ಈ ದಿನ ಸ್ವಲ್ಪ ಮೋಸ ಮಾಡ್ತಕ್ಕಂಥ ಸ್ನೇಹಿತರ ತತ್ವಗಳು ಜಾಸ್ತಿ ಆಗುತ್ತೆ. ಒಳ ಒಳಗೆ ನಿಮ್ಮ ಮೇಲೆ ಕತ್ತಿ ಮಸಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಕೂಡ ಈ ಮಿಥುನ ರಾಶಿಯವರಿಗೆ ಲಭ್ಯತೆ ಇರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಹಾಗೆ ಯಾರ್ಯಾರು ಈ ಒಂದು ಜಾಬ್ ಅಂದರೆ ಜಾಬ್ ಚೇಂಜ್ ಮಾಡಬೇಕು ಅಂತಕ್ಕಂಥವ್ರು ಇದ್ದೀರೋ, ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಜಾಬ್ ಚೇಂಜ್ ಮಾಡ್ತಕ್ಕಂಥವ್ರಿಗೆ ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷತೆ ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು. ಹಾಗೆ ವ್ಯಾವಹಾರಿಕವಾಗಿ ನೋಡೋದಾದರೆ ವ್ಯಾವಹಾರಿಕವಾಗಿಯೂ ಕೂಡ ಅಂಥ ಶುಭ ಫಲಗಳು ಪ್ರಾಪ್ತ ಆಗ್ತಕ್ಕಂಥದ್ದಿಲ್ಲ. ಒಂದು ಸಾಧಾರಣವಾಗಿರ್ತಕ್ಕಂಥ ವ್ಯವಹಾರಸ್ಥರಿಗಿದೆ. ದುರ್ಗಾ ದೇವತೆಯ ಆರಾಧನೆ ಅತಿ ಶುಭವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮನಸ್ಥಿತಿ ಹಾಗೆ ಮನೆಯ ಸ್ಥಿತಿ, ವಸ್ತುಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ಜಾಗರೂಕತೆ ಇರಬೇಕು. ಭೂಮಿಯ ವಿಚಾರದಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನಿ ಅಂತಕ್ಕಂಥವ್ರು ಈ ದಿನ ಸ್ವಲ್ಪ ಜಾಗರೂಕತೆ. ಭೂಮಿಗೆ ಬಂಡವಾಳ ಹಾಕಿ ನಾನು ಮತ್ತೆ ಅದನ್ನು ಸೇಲ್ ಮಾಡ್ತೀನಿ ಅಂತಕ್ಕಂಥವ್ರು ಸ್ವಲ್ಪ ಜಾಗರೂಕತೆ. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಸಹಿತವಾಗಿರ್ತದೆ. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರವಾಗಿರಬೇಕು. ತಾವು ತಗೊಳ್ತಕ್ಕಂಥ ನಿರ್ಧಾರ ತಪ್ಪಾಗಿ ತಗೊಂಡ್ರೆ ಈ ದಿನ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವರಿಗೆ ಬರ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಫ್ಲಕ್ಚುಯೇಟ್ ಆಗ್ಬೋದು, ಲಾಭ ಅತಿ ಆಗ್ಬೋದು ಅಥವಾ ನಷ್ಟ ಅತಿ ಆದಾಗ್ಬೋದು. ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ಅಷ್ಟು ಸತ್ಯ ಇರೋದ್ರಿಂದ ದುರ್ಗಾ ಮಾತೆಯ ಆರಾಧನೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದುರ್ಗಾದೇವಿಗೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಕೆಂಪು ದಾಸವಾಳದಿಂದ ತಾಯಿ ಅಲಂಕೃತರನ್ನಾಗಿ ಮಾಡ್ತಕ್ಕಂಥದ್ದು ಅವಶ್ಯಕ. ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ ಮಂತ್ರಗಳನ್ನು ಜಾಸ್ತಿ ಪಡಿಸಿ, ಶುಭವಾಗ್ತದೆ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೆ ಅತ್ಯಂತ ಕ್ರಿಯಾಶೀಲಾತ್ಮಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ತೊಡಗ್ತಕ್ಕಂಥದ್ದು ಜಾಸ್ತಿ ಇದೆ. ಜಸ್ಟ್ ಪ್ರಯತ್ನದಿಂದ ಅಧಿಕವಾಗಿರ್ತಕ್ಕಂಥ ಲಾಭ, ಒಳ್ಳೆ ನಾಲೆಡ್ಜ್ ಇರ್ತದೆ, ಟ್ರೆಮಂಡಸ್ ಆಗಿರ್ತಕ್ಕಂಥ ನಾಲೆಡ್ಜ್ ಇರ್ತಕ್ಕಂಥದ್ದು ಇರ್ತದೆ. ಯಾವುದೇ ಒಂದು ವಿಚಾರಗಳಲ್ಲಿ ಡೀಪ್ ಅನಾಲಿಸಿಸ್ ಮಾಡ್ತಾರೆ. ಡೀಪ್ ಅನಾಲಿಸಿಸ್ ಆಳವಾಗಿ ಕೇಳಿದು ಆ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ವಿಚಾರಕ್ಕೆ ಹೋಗ್ತೀರಿ. ಹಾಗೆ ಮಾತುಕತೆಗಳಲ್ಲಿ, ಮಾಧ್ಯಮಾದಿಗಳಲ್ಲಿ ಇವೆಲ್ಲ ನಿಮಗೆ ಲಾಭ ತರ್ತಕ್ಕಂಥದ್ದು ಇರುತ್ತೆ. ಸ್ಪೋರ್ಟಿವ್ ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಈ ಅನ್ಯತಃ ಪರಸ್ತ್ರೀ ಪರಪುರುಷ ವ್ಯಾಮೋಹಗಳು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಅದರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ.
ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರತಕ್ಕಂಥ ಫಲ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥದ್ರಿಂದ ಶಿವನ ಆರಾಧನೆ, ಎಳ್ಳಿನ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಕನ್ಯಾ ರಾಶಿಯ ಫಲಾಫಲ. ಅತ್ಯಂತ ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಈ ದಿನ ಹಣಕಾಸು ವಹಿವಾಟುಗಳು ವ್ಯಾಪಾರದಲ್ಲಿ ಶುಭವನ್ನು ತರ್ತದೆ. ಹಾಗೆ ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ಲಭ್ಯತೆ, ಅಂದರೆ ಈ ಒಂದು ಕನ್ಯಾ ರಾಶಿಯವರಿಗೆ ಲಭ್ಯತೆ ಇರುತ್ತೆ. ಶತ್ರುವಿನ ಮೇಲೆ ವಿಶೇಷವಾಗಿರ್ತಕ್ಕಂಥ ಜಯ, ಶತ್ರುವಿನಿಂದ ಲಾಭ, ಇದು ಈ ದಿನದ ತತ್ವ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ಯಾರಿಗೆ ಒಂದು ಕೆಟಗರಿಯಲ್ಲಿರ್ತಕ್ಕಂಥವ್ರಿಗೆ ಆಗಲಿ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಈ ಒಂದು ಕನ್ಯಾ ರಾಶಿಯವರಿಗಿರ್ತಕ್ಕಂಥದ್ದು ಇದೆ. ಶುಭವಾಗಲಿ ಕೂಡ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಮನಸ್ಥಿತಿ ಸದೃಢವಾಗಿಟ್ಟುಕೋಬೇಕು, ಸ್ವಲ್ಪ ಎಂಜಾಯ್ಮೆಂಟ್ಸ್ ಜಾಸ್ತಿ ಬರಬೇಕು. ಅದೇ ಥರದ ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತದೆ. ಬಟ್ ಯಾರ್ಯಾರು ಈ ಟ್ರೇಡಿಂಗು ಅಥವಾ ಈ ಒಂದು ಸೇಲ್ಸ್ ಇರ್ತಕ್ಕಂಥವ್ರಿಗೆ, ಸ್ಪೋರ್ಟಿವ್ ಇರ್ತಕ್ಕಂಥವ್ರಿಗೆ, ಅಥವಾ ಈ ಕ್ರಿಯೇಟಿವಿಟಿಲಿ ಇರ್ತಕ್ಕಂಥವ್ರಿಗೆ ಇದು ಬೆಸ್ಟ್ ಡೇ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಆ್ಯಕ್ಟಿಂಗಲ್ಲಿ ಹೊಸ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಯಾರು ಜಾಸ್ತಿ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿರ್ತೀರೋ, ಜಸ್ಟ್ ನಾಲೆಡ್ಜ್ ಉಪಯೋಗಿಸ್ಕೊತಕ್ಕಂಥ ಕೆಲಸದಲ್ಲಿದ್ದೀರೋ, ಸಾಫ್ಟ್ವೇರಲ್ಲಿ ಇರ್ತಕ್ಕಂಥವ್ರು ಇದ್ದೀರೋ, the best day ಕೂಡ ಆಗ್ತಕ್ಕಂಥದ್ದು ಈ ದಿನ ತುಲಾರಾಶಿಯವ್ರಿಗೆ ಲಭ್ಯತೆ ಇರುತ್ತೆ. ಬಟ್ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಜಾಗರೂಕರಾಗಿ ಸ್ನೇಹಿತರ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಹಣಕಾಸಿನ ಬಗ್ಗೆ ಕಾಳಜಿ ಅತಿ ಅವಶ್ಯಕ ತುಲಾರಾಶಿಯವ್ರಿಗೆ. vrischika rashi ಸ್ವಲ್ಪ ಜಾಗರೂಕತೆ, ಹಣಕಾಸು ವಹಿವಾಟುಗಳು ಸ್ವಲ್ಪ ನೆಮ್ಮದಿ ಹಾಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗೆ ಜಾರು ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇದೆ. ಜಾರು ಪೆಟ್ಟು ಬೀಳ್ಪಾಡ್ತಕ್ಕಂಥದ್ದು ಸ್ವಲ್ಪ ನೆಮ್ಮದಿ ಸ್ವಲ್ಪ ಕಷ್ಟ, ಅದರ ಮನಸ್ಥಿತಿಯನ್ನು ಸದೃಢವಾಗಿಟ್ಕೋಬೇಕು. ನಾನಾ ರೀತಿಯಾದಂಥ ಆಲೋಚನೆಗಳಿಂದ ಕೂಡಿರ್ತಕ್ಕಂಥದ್ದು ಇರ್ತದೆ. ನೆಗೆಟಿವ್ಸ್ ಮೈಂಡ್ ಥಾಟ್ಸ್ ಬರ್ತಕ್ಕಂಥದ್ದು ಜಾಸ್ತಿ ಇದೆ. ಶುಭ ಅಂದರೆ ಆದಷ್ಟು ಕೂಡ ಈ ಥರದ ಒಂದು ಸಿಚುವೇಶನ್ಸ್ ಇದ್ದಾಗ ಧಾರ್ಮಿಕವಾಗಿ ಹೆಚ್ಚಿನ ಒಂದು ಒಲವನ್ನು ಬೆಳೆಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥ ದಿನ. ವ್ಯಾಪಾರಸ್ಥದ್ದು ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. ಇದಕ್ಕೋಸ್ಕರ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಅವಶ್ಯ. ಧನುರಾಶಿಯ ಫಲಾಫಲ ಖಂಡಿತ ಧನುರಾಶಿಯವರಿಗೆ ಅತ್ಯಂತ ಕ್ರಿಯಾಶೀಲಾತ್ಮಕವಾಗಿರ್ತಕ್ಕಂಥ ಲಾಭ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಹಾಗೆ ಈ ವಾಹನ ಚಾಲಕರಿಗೆ, ಬಾಡಿಗೆದಾರರಿಗೆ ಮ್ಯಾಕ್ಸಿಮಮ್ ಗುಡ್ ಡೇ ಕೂಡ ಆಗ್ತದೆ. ಸಣ್ಣ ಪ್ರಯಾಣದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಯಾರು ಈ ಧನುರಾಶಿಯಲ್ಲಿದ್ದೀರೋ ಒಂದು ವಿಚಾರದಲ್ಲಿ ಭಾಳ ವಿಶೇಷತೆ ಲಭ್ಯತೆ, ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಈ ದಿನ ಕಂಡು ಬರ್ತಾ ಇದೆ. ಶುಭವಾಗಲಿ ಕೂಡ.
ಮಕರ ರಾಶಿಯ ಫಲಾಫಲ. ಖಂಡಿತ ಮಕರ ರಾಶಿಯವ್ರಿಗೂ ಕೂಡ ಒಂದು ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಇಲ್ಲೀಗಲ್ ಆಗಿ ಹಣ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಈ ದಿನ ಊಟದ ಮೇಲೆ ನಿಯಂತ್ರಣವನ್ನು ಸಾಧಿಸಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೀವು ಊಟ ವಿಶೇಷವಾಗಿ ಖಾದ್ಯಗಳು ಏನೋ ಇಷ್ಟ ಆಗ್ತದೆ ಅಂತ ಸುಮ್ಮನೆ ತಿಂದರೆ ಸ್ವಲ್ಪ ಡೈಜೆಷನ್ ಪವರು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರ್ಯಾರು ಈ ಮಕರ ರಾಶಿಯಲ್ಲಿದ್ದೀರೋ ಆದಷ್ಟು ರಾಜಕೀಯ ಮನೋಭಾವತೆ ಜಾಸ್ತಿ ಕಾಣುತ್ತೆ ಈ ದಿನ. ಬಟ್ ಹಣಕಾಸು ವಹಿವಾಟುಗಳು, ವ್ಯಾಪಾರಗಳು ಚೆನ್ನಾಗಿ ನಡೀತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಕುಂಭರಾಶಿಯ ಫಲ. ಹೆಚ್ಚು ಯಾರು ಈ ಧಾರ್ಮಿಕತೆಯಲ್ಲಿ ಇನ್ವಾಲ್ವ್ಮೆಂಟ್ ಇರ್ತದೋ, ಯಾರು ತುಂಬ ಐಡಿಯಾ ಅಂದರೆ ತುಂಬ ನಾಲೆಡ್ಜಬಲ್ ಪರ್ಸನಾಲಿಟಿ ಇರ್ತದೋ, ಆವಿಷ್ಕಾರವನ್ನು ಮಾಡಬೇಕು, ಇದರಲ್ಲಿ ನಾನು ಉತ್ತಮ ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥವ್ರು ಇದ್ದೀರೋ, ಹೊಸದಾಗಿ ಏನು ಕಲಿಬೇಕು ಅಂತಕ್ಕಂಥವ್ರು ಇದ್ದೀರೋ, the best day ಕೂಡ ಆಗುತ್ತೆ. ಸಣ್ಣ ಪ್ರಯಾಣಗಳನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಸಂಧಾನದ ಮೂಲಕ, ಯಾವುದೇ ಶತ್ರು ಮತ್ತೊಂದು ಯಾವುದೋ ವಿಚಾರದಲ್ಲಿ ಸಂಧಾನದ ಮೂಲಕ ಕೆಲವೊಂದು ಇತ್ಯರ್ಥಗಳಾಗ್ತಕ್ಕಂಥದ್ದು ಅಷ್ಟೇ ಸತ್ಯ ಕೂಡ. ಕುಂಭರಾಶಿಯವ್ರಿಗೆ ಶುಭ ದಿನವನ್ನಾಗಿ ಮಾಡಲಿಕ್ಕೋಸ್ಕರ ದುರ್ಗಾ ಮಾತೆಯ ಆರಾಧನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ, ಓದಿದ್ದು ಕೂಡ ಮರ್ತೋಗ್ತಕ್ಕಂಥದ್ದು ಕೂಡ ಇರ್ತದೆ. ವ್ಯಾಪಾರ ವಹಿವಾಟುಗಳು ಈ ದಿನ ಸಾಧಾರಣತೆಯಿಂದ ಕೂಡಿರುತ್ತೆ. ಹಾಗೆ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. meena rashi ಯವರು ಸ್ವಲ್ಪ ಜಾಗರೂಕತೆ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ನಷ್ಟದ ಒಂದು ಸಮಸ್ಯೆ ಕಾಡುತ್ತೆ, ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಜಾಗರೂಕತೆ, ಯಾವುದೇ ವಾದ ವಿವಾದಗಳಿಗೆ ಹೋಗಬೇಡಿ. ದಾಂಪತ್ಯದಲ್ಲೂ ಸಮಸ್ಯೆ ಇರ್ತಕ್ಕಂಥ ದಿನವಾದ್ದರಿಂದ ದುರ್ಗಾ ಕವಚ ಮಂತ್ರಗಳು, ದುರ್ಗಾ ಅಷ್ಟೋತ್ತರಗಳನ್ನು ಪಠಣೆ ಮಾಡಿ, ಉದ್ದಿನ ಕಾಳನ್ನು ದಾನ ಮಾಡೋದು ಮರಿಬೇಡಿ. ಇದು ಅವಶ್ಯಕವಾಗಿ ಮಾಡಿ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಬಹಳ ಮುಖ್ಯ, ಅನೇಕ ಮನೆಗಳಲ್ಲಿ ಈ ದಿನ ನಾವು ಸ್ಲಿಪ್ಪರ್ ಹಾಕೊಂಡು ಓಡಾಡೋದು ನೋಡಿದ್ದೀವಿ. ಎಲ್ಲ ಕೂಡ ಕಾಲಿಗೆ ಚಪ್ಪಲಿ, ಕೋಲ್ಡ್ ಆಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತ ಓಡಾಡಿದ್ವಿ. ಬಟ್ ಇದೆಲ್ಲ ನಮಗೆ ಆ ಮನೆಯ ವಾಸ್ತುವಿನ ತತ್ವದಲ್ಲಿ ಸಮಸ್ಯೆಗಳು ಬರುತ್ತೆ. ಎಕ್ಸ್ಪೆಷಲಿ ನಾವು ಇದನ್ನು ಹೆಣ್ಮಕ್ಳು ಯೂಸ್ ಮಾಡುತ್ತಾರೆ. ಆ ಹೆಣ್ಮಕ್ಳು ಅಡುಗೆ ಕೋಣೆ, ಶುಕ್ರನ ಒಂದು ಕೋಣೆ, ಅಲ್ಲಿ ಭಾಳ ವಿಶೇಷವಾಗಿ ಲಕ್ಷ್ಮೀ ನೆಲೆಸಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಮನೆಯ ಕೇಂದ್ರ ಸ್ಥಾನದಲ್ಲಿ ಒಂದು ಕೂಡ ಈ ಒಂದು ಆಗ್ನೇಯ ಸ್ಥಾನ, ಶುಕ್ರನ ತತ್ವ. ಯಾವಾಗ ಈ ರೀತಿಯಾದಂಥ ನಾವು ಚಪ್ಪಲಿ ಮತ್ತೊಂದು ಹಾಕ್ಕೊಂಡು ಮನೆಯಲ್ಲಿ ಓಡಾಡ್ತಿರ್ತೀವೋ, ಮಸ್ಟ್ ಆ್ಯಂಡ್ should ಅಲ್ಲಿ ವಾಸ್ತುವಿನ ದೋಷ ಬರ್ತದೆ.
ನಿಮ್ಗಂಥ ಕೋಲ್ಡ್ ಇದೆ, ಜಾಸ್ತಿ ಇದೆ ಅಂದಾಗ ಜಸ್ಟ್ ಯೂಸ್ the socks, ಸಾಕ್ಸನ್ನು use ಮಾಡಿ. ಇಲ್ಲಾಂದರೆ ಆ ಮನೆಯ ವಾಸ್ತು, ಮನೆಯಲ್ಲಿರ್ತಕ್ಕಂಥ ದಿಕ್ಪತಿಗಳಿಗೆ ತೊಂದರೆ ಆಗ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಇದು ವಾಸ್ತುವಿನ ಮೇಲೆ ಪರಿಣಾಮವನ್ನು ಬೀರೋದ್ರಿಂದ ಸಮಸ್ಯೆಗಳು ಕಾಣ್ತಕ್ಕಂಥದ್ದಿರುತ್ತೆ, ಅನೇಕವಾಗಿರ್ತಕ್ಕಂಥ ವ್ಯಾಧಿಗಳು ಕಾಣ್ತಕ್ಕಂಥದ್ದಿರೋದ್ರಿಂದ ಇದನ್ನು ಯಾರು ಯೂಸ್ ಮಾಡ್ತಿದ್ರೋ ಕೂಡಲೇ ಕಡಿಮೆ ಮಾಡಿ, ಸಾಕ್ಸನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.